ಲೈಫ್ ಅಂದ್ಮೇಲೆ ಒಂದ್ ಕನ್ಸಿರ್ಬೇಕು.
Doctor, engineer, lawyer.
ಆ ಕನ್ಸ್ಗೆ ಒಂದ್ ರೇಂಜ್ ಇರ್ಬೇಕು.
ಲಲಿತಾ,
ನಾನು ರಾಕಿಂಗ್ ಸ್ಟಾರ್ ಅಷ್ಟನ್ನ ಮದ್ವೆ ಆಗ್ತೀನಿ.
ಯವ್ವ, ಈ ರೇಂಜ್ಗ ಟೈಮು ಫುಲ್ ಚೇಂಜ್ ಆದ್ರೂ ಅವಳು ಮಾತ್ರ ಒಂಚೂರೂ ಚೇಂಜ್ ಆಗ್ಲಿಲ್ಲ. ಎಲ್ರಿಗೂ ಮದ್ವೆ ಜೀವನದೊಂದ್ ಭಾಗ ಆದ್ರೆ ಇವಳಿಗೆ ಮದ್ವೆನೇ ಲೈಫ್ ಆಗೋಗೈತಲ್ಲ ಭಗವಂತ.
ಅಲ್ಲೋಡು, ಆ ಹುಡ್ಗ ಓಕೆನಾ?
ಏ, nose no matching to S.
ಹೇ, ಇವನು ಎಷ್ಟ್ ತರಾನೇ ಇದಾನಲ್ವಾ?
ಅವನ ಸ್ಟೈಲು ರಾಕಿಂಗ್ ಆಗಿಲ್ಲ.
ಹಾ, ಇವನ್ ಓಕೆನಾ?
ನೋ ದಾಡಿ, ನೋ ಮ್ಯಾನ್.
ಈ ಲಲಿತನ್ ಸ್ವಲ್ಪ ಓವರ್ ಆಯ್ತಲ್ವಾ?
I only look this much. ಇನ್ ನನ್ ಹೀರೋ ಹೆಂಗಿರ್ಬೇಕು?
ಜೀವನನೇ ಒಂದ್ ಸಿನಿಮಾ ಅನ್ಕೊಂಡ್ರ ಇವಳು ಕನಸಿನ ಹೀರೋ ಇವಳಿಗೆ ಸಿಗ್ತಾನ? ಬರ್ತೈತೆ ಹೊಸ ಕತೆ ಜೈ ಲಲಿತಾ ಶೀಘ್ರದಲ್ಲಿ.